ಇಲ್ಲಿ ಕುಂತವ್ರು ಯುವಕರು ಎಲ್ಲರೂ ಸ್ಟ್ರೈಕ್ ಮಾಡಿಬಿಟ್ರು. ಯಾಕೆ? ಈ ಸಿನಿಮಾ ನಟರಿಗೆ ಆನೆ ಎದ್ದು ಹೋಗಲ್ಲ, ಮತ್ತೆ ಯಾರನ್ನ ಕರೆಸ್ಬೇಕು? ರಾಜಕಾರಣಿ ಕರೆಸ್ರಿ. ರಾಜಕಾರಣಿ ಹೆಂಗೆ ಕರೆಸ್ಬೇಕು? ಎಲ್ಲ ಕಮಿಟಿಯವರು ದಾಟ್ನಾಳ ಗ್ರಾಮಕ್ಕೆ ಬಂದು ಫೋನ್ ಮಾಡಿದ್ರು. ಮೊದಲನೇ ಫೋನ್ ಎಲ್ಲಿ ಗೊತ್ತಾತನ? ಅದು ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಹೋಯ್ತು. ಸಾರ್, ದಾಟ್ನಾಳ ಗ್ರಾಮದಲ್ಲಿ ಆನೆ ಮಲಗಿದೆ, ಫೋನ್ ಬಂದಿದೆ ನೋಡಿ. ಮಲ್ಲಿಕಾರ್ಜುನ್ ಖರ್ಗೆ ಅವರು ದಾಟ್ನಾಳಕ್ಕೆ ಬಂದರು. ಯಾವ ರೀತಿ ಮಾತಾಡ್ತಾರೆ?
ಯಾವ ಯಾವ ಈ ಸಂದರ್ಭದೊಳಗ ಆನೆಗೆ ನೀವು ಓಡಿಸೋ ಕೆಲಸ ನಮ್ಮದಲ್ಲ. ನಮಗೆ ಯಾವ ಹೈ ಕಮಾಂಡ್ ಆದೇಶ ಕೊಟ್ಟಿಲ್ಲ. ಇವತ್ತು ಆಣಿ ಅಬಸಂತೀರಿ, ನಾಳೆ ಬಂದು ಮಠದೊಳಗ ಮಂಗ್ಯ ನಾಡ್ಸಂತೀರಿ. ಒಂದು ಕೆಲಸ ಮಾಡ್ರಿ, ನಮ್ಮ ಹಿಂದಿನ ಕಾರ್ಗಡೆ ಒಳಗ ಯಡಿಯೂರಪ್ಪ ಅದರ ಕೇಳಿ ನೋಡ್ರಿ. ನಮಸ್ಕಾರ.
ಬಂದರು ಯಡಿಯೂರಪ್ಪ. ವಯಸ್ಸಾಗತ್ತೀಗ ಅವ್ರಿಗೆ. ಮೊದಲು ಹೆಂಗ ಮಾಡ್ತಿದ್ರಿ ಪಾಪ. ಯಾವುದೋ ಒಂದು ಸಂದರ್ಭದಲ್ಲಿ ಇವತ್ತು ರೈತ ಬಂಡಾಯದ ನಾಡು ನವಲಗುಂದ ತಾಲೂಕಿನ ದಾಟ್ನಾಳ ಗ್ರಾಮದಲ್ಲಿ ಆನೆ ಬಂದು ಮಲಗಿದೆ. ಬಂಧುಗಳೇ, ಯಾನೆಯಲ್ಲಿ ಯಾರ ಕಡೆ ಎಬ್ಬಿಸ್ಬೇಕು? ಯಾನೆಯಲ್ಲಿ ಯಾಕೆ ಮಲಗಿದೆ? ನಾನು ಇವತ್ತಿಗೆ ದೆಹಲಿಗೆ ಪ್ರಯಾಣ ಬೆಳೆಸ್ತೇನೆ, ನರೇಂದ್ರ ಮೋದಿ ಮಾತನಾಡ್ತೇನೆ, ಅಮಿತ್ ಶಾಜಿಗೆ ಮಾತನಾಡ್ತೇನೆ, ಎಲ್ಲ ವಿಷಯವನ್ನು ನಾನು ಶೋಭಾ ಕರಂದ್ಲಾಜೆ ತಿಳಿಸ್ತೇನೆ. ಏ ಬ್ಯಾಡ ಬಿಡ್ರಿ ಅನ್ನ. ಇನ್ನು ಯಾರು ಹೇಳಬೇಕು? ಸರ್, ದೇವೇಗೌಡರು ಬಂದರು, ದೇವೇಗೌಡರೇ ನೀವು ಬರ್ಬೇಕು.
ಆಚೆ ಕಡೆ.
ಎಲ್ಲರೂ ಶಾಂತಿ ಕೂತ್ಕೋಬೇಕು. 50 ವರ್ಷ ರಾಜಕಾರಣದಲ್ಲಿ ದೇವೇಗೌಡ ಹೋರಾಟ ಮಾಡ್ತಾ ಮಾಡ್ತಾ ತಿಳಿಯಲಿಲ್ಲ ಕೂದಲು ಸ್ವಾಮಿ. ಆದರೆ ನನಗೆ ನೀವೆಲ್ಲ ಕೊಟ್ಟಿರ್ತಕ್ಕಂಥ ಬಿರುದು ಮಣ್ಣಿನ ಮಗ. ನೀವೆಲ್ಲ ಯಾರು ನಗ್ತಾ ಇದ್ರು ಬಿಡುವಾದಾಗ ನಮ್ಮ ಪಕ್ಷಕ್ಕೆ ಸೇರ್ಪಡೆಯಾಗಿ ಎಲ್ಲರಿಗೂ ಧನ್ಯವಾದಗಳು.
ಮುಂದೆ ನಾನೇ ಟಿಕೆಟ್ ಇಸ್ಕೊಂಬಂದು ನಿಂತ್ರ ಸಿದ್ದರಾಮಯ್ಯ ಇನ್ನೇನು ಮಾಡ್ಬೇಕಂತ ಕೇಳಿ ಆ ಕಡೆ ಬಂದರು. ಭಾಗ್ಯಗಳ ಸರ್ದಾರ ಸಿದ್ದರಾಮಯ್ಯನವರು ನೀವು ಬರಬೇಕು. ಅವ್ರ ಮೈ ಕೊಟ್ರು ಮಕ್ಕಳೇ ಮಾತಾಡಲ್ಲ.
ಹೆಲಿಕಾಪ್ಟರ್ದು ಮಣ್ಣು ಕೊಪ್ಪಳದಿಂದ ಬೆಣ್ಣ ಹತ್ತೇನ್ರಿ. ನಾ ಎದಕ್ಕರ ಬೆಣ್ಣ ಹತ್ತಿದ್ದಾನ ಅಂತೇಳಿ ತೆಳಗಿಳಿದು, ಯಾಕಂದೇನು ಸರ್ ಟುಕು ಟುಕು ಅಂದ್ರೆ ಅದು ಏನಂತ ಕೇಳಕ್ ಬಂದಿದ್ದಾನ. ಮತ್ತೆ ಅದಕ್ಕೆ ಹೇಳಿಬಿಟ್ಟು ಇಲ್ಲೇ ಸಿದ್ದರಾಮಯ್ಯನವ್ರು ಬಂದರು, ಅವ್ರ ಮೈ ಕೊಟ್ಟರು ಮಕ್ಕಳೇ ಮಾತಾಡಲ್ಲ.
ನಮಸ್ತೆ.
ಏ ಯಾರಪ್ಪ ಅದು? ಹೊರಗಾಕಿ ಅವರಲ್ಲ. ಶೆಲುಡಿ ಗ್ರಾಮದಲ್ಲಿ
ಸಲುಡಿ ಸಲುಡಿ ಅಲ್ರಿ, ಸಲುಡಿ ಅಲ್ರಿ, ದಾಟ್ನಾಡ್ರಿ.
ಯಾವುದು? ನಾನು ಶೆಲುಡಿ ಅಂದ ಅಲ್ಲ, ದಾಟಾಳತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತೇನೆ. ಈ ಆನೆ ಇಲ್ಲಿ ಯಾಕೆ ಮಲಗಿತು? ನನಗೆ ಚೆನ್ನಾಗಿ ಗೊತ್ತು. ಯಾಕೆ ಮಲಗಿದೆ ಸರ್? ಇದು ವಿರೋಧ ಪಕ್ಷದ ಕೈವಾಡ. ಅವರೆಲ್ಲರಿಗೂ ನಾಚಿಕೆ ಆಗಬೇಕು. ಯಾಕೆ ಮಲಗಿಸಿದ್ದಾರೆ? ಅನ್ನಭಾಗ್ಯ ಹೆಣ್ಮಕ್ಳಿಗೆಲ್ಲರಿಗೂ ಬಸ್ ಫ್ರೀ, 10 ಕೆಜಿ ಅಕ್ಕಿ, ಗೃಹಲಕ್ಷ್ಮಿ 2000 ರೂಪಾಯಿ. ಮುಂದೆ ಒಂದು ಒಂದು ಭಾಗ್ಯವನ್ನು ಬಿಡುಗಡೆ ಮಾಡ್ತೇವೆ. ಉಣ್ಣಿ ಪುಡಿ,
有人，
ಇವನ್ನೆಲ್ಲ ಭಾಗ್ಯವನ್ನು ತೆಗೆದುಕೊಂಡಿರ್ತಕ್ಕಂಥವ್ರಿಗೆ ಉಣ್ಣಿ ಪುಡಿ ಭಾಗ್ಯ. ಏ ಬೇಡ ಬಿಡಿ. ವಾಟಾಳ್ ನಾಗರಾಜ್ ಬಂದ್ರೆ ಅಲ್ಲಿ ಕರೆ ಚಸ್ಮಾ ಕರೆ ಟಿಪ್ಪಿಗೆ ಎಲ್ಲ ಬಂದ್ ಅಂತಂತ ನಾವು ಬಂದ ಸರ್ ಆನೆ ಮಲಗಿದೆ. ಇವತ್ತು ದಾಟಾಳದಲ್ಲಿ ಆನೆ ಮಲಗಿದೆ. ಈ ಆನೆ ಎದ್ದು ಹೋಗದೆ ಹೋದ್ರೆ ಕರ್ನಾಟಕ ಬಂದ್, ಮಹಾರಾಷ್ಟ್ರ ಬಂದ್, ತರಕಾರಿ ಬಂದ್, ರೇಷನ್ ಬಂದ್, ಹಾಲ್ ಬಂದ್, ಮೊಸರು ಬಂದ್, Hind ಬಂದ್, ಮುಂದ್ ಬಂದ್, ಒಟ್ಟಾರೆ ಎಲ್ಲ.
有人，
ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನು ಕರೆಸಿದ್ವಿ. ಸರ್, ಈ ದೇಶ ದಾಟ್ನಾಳ್ ಗ್ರಾಮಕ್ಕೆ ಒಂದು ಆನೆ ಎಬ್ಬಿಸ್ಬೇಕು. ಬಂದರು ನರೇಂದ್ರ ಮೋದಿಯವರು. ಭಾರತ್ ಮಾತಾ ಕಿ. ಹನ್ರಿ
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಸರ್, ಕನ್ನಡ ಹಿಂದಿನ ಅಂತ ಕನ್ನಡ ಬೋಲೆ.
有人。
ದಾಟ್ನಾ ಗ್ರಾಮದ ಎಲ್ಲ ಬಂಧುಗಳಿಗೂ.